ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾರ್ಕಳದ ಮಿಯಾರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿದ್ದೇನೆ. ಇವರು ಈ ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿಯವರು. ಸರ್, ಇಲ್ಲಿಯ ಮರದ ಕೆತ್ತನೆಗಳನ್ನು ಒಂದೊಂದೇ ವಿವರಿಸ್ತಾ ವಿವರಿಸ್ತಾ ಸೊ ನಮ್ಗೆ ಹೇಳಬೇಕು ಸರ್, ಬನ್ನಿ.
ನಮ್ಮ ಮರದ ಕೆತ್ತನೆ ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಕಂಪ್ಲೀಟ್ ಸೂಕ್ಷ್ಮವಾಗಿ ಹೇಳಲಿಕ್ಕೆ ಸರ್ ನನ್ನ ಎಷ್ಟು ಮಟ್ಟಿಗೆ ಸಾಧ್ಯ ಇದೆ ಅಷ್ಟನ್ನು ನಾನು
ಸೊ ಎದುರಿಗೆ ಅಂತೂ ಕಲ್ಲಿದ್ದೇ ಇದು ಮಾಡಿದ್ದೀರಾ?
ಕಲ್ಲಿದೆ ಮಾಡಿದ್ವಿ. ಇದು ಕೇರಳ ಶೈಲಿ, ಇದು ಕೇರಳ ದೇವಸ್ಥಾನದ ಶೈಲಿಯಲ್ಲಿ ಮಾಡಿದ್ದು. ನೋಡಿ, ಇದು ಬಲಿಪೀಠದ ಮಾದರಿ. ಬಲಿಪೀಠ ಮೇಲ್ಭಾಗದಲ್ಲಿ, ಮೇಲ್ಛಾವಣಿಯಲ್ಲಿ 8 ಅಂಕಣಗಳುಳ್ಳ ಒಂದು ಗೋಪುರ.
8 ಅಂಕಣಗಳುಳ್ಳ,
8 ಅಂಕಣ ಇದೆ ಅದರಲ್ಲಿ, 8 ಸ್ಟೆಪ್ಸ್ ಇದೆ. ಅದಕ್ಕೆ ತಕ್ಕಂತೆ ಅದರ ಶೋಭೆಯನ್ನು ಹೆಚ್ಚು ಮಾಡ್ಲಿಕ್ಕೋಸ್ಕರ ಈ ಲೈಟಿಂಗ್ ಕೂಡ ಅದೇ ರೀತಿ ಮಾಡಿದ್ದೀವಿ.
ಜಯ ವಿಜಯರ ಕಲ್ಲಿನ ಮೂರ್ತಿಯು ಕೂಡ ಸುಂದರವಾಗಿದೆ.
ಜಯ ವಿಜಯರ ಕಲ್ಲು ಮೂರ್ತಿ, ಹೌದು. ಇದೆಲ್ಲ ದಾನಿಗಳ ಸಮರ್ಪಣೆ, ಅವರೇ ದಾನಿಗಳೇ ಇದ್ದು ಒಬ್ಬೊಬ್ರು ತಮ್ಮ ತಮ್ಮ ಕಲಾ ಕೌಶಲ್ಯವನ್ನ ತೋರಿಸ್ಬೇಕಂತ, ದೇವರಿಗೆ ಅರ್ಪಿಸ್ಬೇಕಂತ ಹೇಳಿ ಮಾಡಿದ್ದಾರೆ. ಇದು ಆನೆಗಳ ಸಮೂಹ, ಆನೆಗಳ ವೃತ್ತ ಅದು ನೋಡಿ, ಅದ್ರ ಮೇಲೆ ಒಂದು ಪಲ್ಲಕ್ಕಿಗಳಿವೆ,
ಓ, ಆನೆಗಳ ಮೇಲೆ ಪಲ್ಲಕ್ಕಿ.
ಮೇಲೆ ಪಲ್ಲಕ್ಕಿ ಇದೆ, ಮಧ್ಯದಲ್ಲಿ ಪದ್ಮ ಕಮಲ. ಇದೆಲ್ಲ ಎಲ್ಲಿಯೂ ನಿಮ್ಗೆ ಕಾಣಸಿಗ್ಲಿಕ್ಕಿಲ್ಲ. ಇದೆಲ್ಲ ನಮ್ಮ ಶಿಲ್ಪಿಯ ಒಂದು ಕಲ್ಪನಾ ಲೋಕದಿಂದ ಸೃಷ್ಟಿಸಲ್ಪಟ್ಟಿದೆ.
ಸರ್, ಇದರ ಶಿಲ್ಪಿ ಯಾರು ಸರ್? ಈ ಮರಗಳ ಕೆತ್ತನೆಯ ಜವಾಬ್ದಾರಿ?
ಹೌದು, ನಮ್ಮ ಊರಿನವರೇ. ನಮ್ಮ ಊರು ಅಂದ್ರೆ ನಿಯರ್ ಒಂದು ಶಿಲ್ಪಿಗಳೊಂದು ಕೇಂದ್ರ ಆಗ್ಬಿಟ್ಟಿದೆ. ಕಲ್ಲು ಕೂಡ ಮರ, ಈ ಎರಡು ಶಿಲ್ಪಗಳನ್ನ ನಮ್ಮ ಊರಿನ ಯುವಕರು ಮಾಡಿದ್ದಾರೆ. ಯುವಕ ಆಕ್ಚುಯಲ್ ಪ್ರತಿಭಾನ್ವಿತ ಯುವಕ ತನ್ನ ಏನೆಲ್ಲ ಶಕ್ತಿ ಇದೆಯಾ ಅದನ್ನೆಲ್ಲ ಇದರ ಪ್ರತಿಭೆಯನ್ನು ತೋರಿಸಿದ್ದಾರೆ ಇದರಲ್ಲಿ.
ತೋರಿಸಿದ.
ಹೌದು, ಏನ್ ಮನಸ್ಸಿಗೆ ಬರುತ್ತೆ, ಏನ್ ನೋಡಿದ್ದಾರೆ ಅದನ್ನೆಲ್ಲ ಇಲ್ಲಿ ಮಾಡ್ಕೊಟ್ಟು, ಅಂದ್ರೆ ಅವ್ರಿಗೆ ಫುಲ್ ನಾವು ಎಲ್ಲ ಕೊಟ್ಟಿದ್ದೀವಿ, ಸ್ವಾತಂತ್ರ್ಯ ಕೊಟ್ಟಿದ್ದೀವಿ, ನಿಮ್ಗೆ ಯಾವ ರೀತಿ ಮಾಡ್ಬೇಕು ಅಂತ ಹೇಳಿ. ಬಹಳ ಚೆನ್ನಾಗಿ ಮೂಡಿ ಬಂದಿದೆ, ಬಹಳ ಚೆನ್ನಾಗಿ ಮಾಡಿ ಬಂದಿದೆ. ಇದು ತೀರ್ಥ ಮಂಟಪ. ಈ ತೀರ್ಥ ಮಂಟಪದ ಈ ಗೋಪುರ ನೋಡಿ ಮೇಲ್ಭಾಗದಲ್ಲಿ, ಅದು ನಿಮ್ಗೆ ಸರಿಯಾಗಿ ಹೀಗೆ ಬರೀ ಕಣ್ಣಿಂದ ನೋಡಿದಾಗ ನಿಮ್ಗೆ ಕೇವಲ ಇದು ಕಾಣುತ್ತೆ. ಅದು ಸೂಕ್ಷ್ಮವಾಗಿ ನೀವು ಗಮನಿಸಿದ್ರೆ ಅದು ಪ್ಯಾರೆಟ್ ಗಿಳಿಗಳು, 8 ಗಿಳಿಗಳಿವೆ ಅದರಲ್ಲಿ.
ಓ, ಹೌದು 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 ಹೌದು, ನೀವು ಹೇಳುದು.
ಹೌದು ಹೌದು, 8 ಗಿಳಿಗಳದು. ಅದು ಲೈಟ್ ಎಲ್ಲ ಹಾಕಿದ್ರೆ ಬಹಳ ಚೆನ್ನಾಗಿ ಕಾಣುತ್ತೆ.
ಹೌದು, ಲೈಟ್ ಹಾಕಿದ್ರೆ ಸರಿ ಗೊತ್ತಾಗುತ್ತೆ.
ಹೌದು ಹೌದು,
ಸಾಮಾನ್ಯ ನಮ್ಗೆ ಗೊತ್ತಾಗಲ್ಲ, ಆದ್ರೆ ಅದೆಲ್ಲವೂ ಕೂಡ 8 ಗಿಳಿಗಳಲ್ವಾ?
ಗಿಳಿಗಳು, ಹೌದು ಹೌದು ಹೌದು, ಗಿಳಿಗಳದು ಮಧ್ಯದಲ್ಲಿ ಒಂದು ಗೊಂಚಲ ರೂಪದಲ್ಲಿ ಇದಿದೆ. ಇದ್ರಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಒಂದು 4 ಸ್ಟೆಪ್ ಇಟ್ಟಿದ್ದಾರೆ. ಮೇಲಿನಲ್ಲಿ ಕೆಳ ಪದ್ಮ ಕಮಲಗಳು, ಇದರಲ್ಲಿ ಶಿವನ ನಾಟ್ಯ, ನಟರಾಜನ ಎಲ್ಲ ಒಂದೊಂದು ನೋಡಿ ಈ ಮೂರ್ತಿಗಳು.
ಈ ನಾಲ್ಕು ಮೂಲೆಗೂ ಈ ರೀತಿ ಎರಡು
ಹೌದು, ಎರಡು ನಂದಿದೆ, ನಂದಿದೆ, ನಾಲ್ಕು ಕಡೆಯಲ್ಲೂ ಇದೆ. ಇಲ್ಲಿ ಕೆಳಗಿನ ಇದರಲ್ಲಿ ಎಲ್ಲ ಪದ್ಮಕಮಲಗಳಿವೆ, ಮಧ್ಯೆಲ್ಲ ಪಕ್ಷಿಗಳ ಒಂದೊಂದು ಚಿತ್ರ, ಪಕ್ಷಿಗಳ ಸಂಕುಲನ ಒಂದೊಂದು. ಇದರಲ್ಲಿ ಇದು ನಮ್ದು ರಾಶಿ, ಮೇಷ, ವೃಷಭ, ಮಿಥುನ, ನೋಡಿ ಎಲ್ಲ ರಾಶಿಗಳು ಬರುತ್ತೆ.
ಅದ್ಭುತವಾಗಿದೆ. ಮೇಲ್ಗಡೆ ರಾಶಿಯ ಚಿತ್ರಗಳು, ಕೆಳಗಡೆ ಬೇರೆ ಬೇರೆ ಪ್ರಾಣಿ ಪಕ್ಷಿಗಳ
ಪ್ರಾಣಿ ಪಕ್ಷಿಗಳು, ಕಪ್ಪೆ, ಆಮೆ, ನವಿಲು. ನೋಡಿ ಇಲ್ಲಿ ತುಲಾ ಮೇಲೆ ಕರ್ಕಾಟಕ, ಧನಸ್ಸು, ಮಕರ.
ನಿಜಕ್ಕೂ ಅದ್ಭುತವಾದ ಕೆತ್ತನೆ.
ಹೌದು, ಅದ್ಭುತ, ಅದ್ಭುತವಾದ ಕೆತ್ತನೆ. ನೋಡಿ ಇಲ್ಲಿ ಕೂಡ ಆಗಿದೆ. ಇದು ಇನ್ನೊಂದು ಮೂಲೆ, ಇಲ್ಲಿ ಕೂಡ ಗಣಪತಿ, ಅರ್ಧನಾರೀಶ್ವರ, ಮೇಲೆ ನಾಗಂದು.
ಸರ್, ಇದೆಲ್ಲ ಯಾವ ಮರ ಸರ್?
ಎಲ್ಲ ಸಾಗುವಾನಿ.
ಸಾಗುವಾನಿ ಮರ.
ಹೌದು, ಮೇಲೆ ನಾವು ಸಂಪಿಗೆ ಮರ, ಮೇಲ್ಛಾವಣಿ ನಾವು ಸಂಪಿಗೆ ಎಲ್ಲ ಸಂಪಿಗೆ ಹೌದು, ಸಾಗುವಾನಿ, ಹೌದು.
ಮೇಲ್ಛಾವಣಿಗೆ ಸಂಪಿಗೆ. ಈ ಕೆತ್ತನೆಗೆ ಬಳಸಿರೋದು ಸಾಗುವಾನಿ.
ಇದು ನೋಡಿ, ಇದೊಂದು ವೈಶಿಷ್ಟ್ಯ ಇದರಲ್ಲಿ. ಹೀಗ್ ನೋಡಿದ್ರೆ ನಿಮ್ಗೆ ಆನೆ ಕಾಣುತ್ತೆ.
ಆನೆ.
ಈ ರೀತಿ ನೋಡಿದ್ರೆ ನಿಮಗೆ ಹೋರಿ ಕಾಣುತ್ತೆ.
ಹೌದೌದೌದೌದು.
ಇಲ್ಲಿ ಬೇರೆ ಸಿಸ್ಟಮ್ ಮಾಡಿದ್ದಾರೆ, ಬೇರೆ ಇದು ವಾಲಗ.
ಇಲ್ಲಿವರೆಗೆ ರಾಶಿ ಮುಗಿಯುತ್ತೆ, ಆನಂತರ.
ಹೌದು, ಅಲ್ಲ ಇದೊಂದು ಅವ್ರದೇ ಒಂದು ಬೇರೆ ಬೇರೆ ಯಾವುದು ಕಲ್ಪನೆ ಏನ್ ಬರುತ್ತೆ ಅದನ್ನು ಚಿತ್ರೀಕರಿಸಿದ್ದಾರೆ. ಈ ಮೊಸಳೆ ಇದೆಲ್ಲ ಇದ್ರದ್ದು.
ಸರ್, ಕಾರ್ಕಳದ ಮಾರಿಗುಡಿ ಕೂಡ ಕೆತ್ತನೆ ಇವರೇ ಅಲ್ವಾ?
ಹೌದು ಹೌದು, ಅದರಿಂದ ನಾವು ಮಾರಿಗುಡಿ ಒಂದು ಮುಂಭಾಗದ ಒಂದು ಚಾವಣಿ ಮೇಲೆ ಕತ್ತಿನ ಅವ್ರು ಮಾಡಿದ್ರು. ಆಮೇಲೆ ನಮ್ಮ ಹುಡುಗನಲ್ಲಿ ಇದಿದೆ, ಶಕ್ತಿ ಇದೆ, ಅದನ್ನು ಅವ್ರು ತೋರಿಸ್ಲಿಕ್ಕೆ ಒಂದು ಸುವರ್ಣ ಅವಕಾಶ ಇಲ್ಲಿ ಸಿಕ್ತು. ಅದನ್ನು ಅವ್ರು ಬಹಳ ಚೆನ್ನಾಗಿ 100% ಸದುಪಯೋಗ ಮಾಡ್ಕೊಂಡಿದ್ದಾರೆ. ಹೌದು, ಇದ್ರ ಭಯ ಮಾಡಿದ್ಮೇಲೆ ಅವ್ರು ಬಹಳ ಜನ ಬೇಡಿಕೆ ಬಂದಿದೆ, ಎಲ್ಲರೂ ಬಂದು ಕೇಳ್ತಾ ಇದ್ದಾರೆ. ನೋಡಿ ಇಲ್ಲೆಲ್ಲ ಶಿವಂದು ಡಮರು ಇದೆಲ್ಲ ಇದೆ.
ಇದೊಂದು ಸಾವಿರಾರು ವರ್ಷಗಳು ಉಳಿಯುವಂತಹ ಒಂದು ಕೆಲಸ ಅಲ್ವಾ?
ಉಳಿಯುವಂತ ಕೆತ್ತನೆಗಳು. ಹೌದು ಹೌದು ಹೌದು. ನಾರೀಶ್ವರ.
ಅರ್ಧನಾರೀಶ್ವರ.
ಹೌದು ಹೌದು, ನಾಗಂದು.
ನಾಗ, ಅರ್ಧನಾರೀಶ್ವರ, ಈಶ್ವರ.
ಹೌದು, ಈಶ್ವರ. ಇದು ವರಾಹಮೂರ್ತಿ ಅಂತ ಕಾಣುತ್ತೆ. ಇಲ್ಲಿ ವಿಶೇಷ ಅಂದ್ರೆ ಕೆಳಗಿನಲ್ಲಿ ಯಥಾಸ್ಥಿತಿ ಇದು ಮಾಡಿದ್ದಾರೆ ಪ್ರಾಣಿಗಳಿದ್ದು. ಇದೆಲ್ಲ ಆಯುಧಗಳು, ದೇವರ ಆಯುಧಗಳೆಲ್ಲ.
ದೇವರ ಆಯುಧಗಳು.
ಮೆಲ್ಲ ಕಲ್ಲಿದೆ, ಕಲ್ಲು.
ಮಘವಂಚಕ್ಷಿತವತಂ ಅಪೂಪಾಯೈ ವಿದ್ವಾಯಿಷೋ
ಇಲ್ಲಿ ಬಹಳ ವಿಶೇಷವಾಗಿರುವಂತದ್ದು ಬಾಲರಾಮ.
ಬಾಲರಾಮ. ಈ ಬಾಲರಾಮಂದು ನಾನು ಮೊನ್ನೆ ಒಂದು ಯಾರಿಗೆ ಹೇಳಿದಾಗ ಅದು ಯಾಕೆ ಗೊತ್ತಾಯ್ತು ಅಂದ್ರೆ, ಇದು ಆಕ್ಚುಲಿ ಏನಾಗ್ತಿತ್ತು ಅಂದ್ರೆ ನಿಮ್ಗೆ ಇದನ್ನ ಮೂವ್ ಮಾಡ್ಲಿಕ್ಕೆ ಆಗ್ತಿತ್ತು.
ಹಾ ಹಾ ಹಾ
ಆಮೇಲೆ ಎಲ್ರು ಬಂದು ಅದನ್ನ ನಮ್ಮಲ್ಲಿ ಒಂದು ಅಂದ್ರೆ ಎಲ್ರು ಅದನ್ನ ಮುಟ್ಟಿ ನೋಡ್ತಾ ಇರ್ತಾರೆ. ಹಾಗೆ ಆಮೇಲೆ ಫಿಕ್ಸ್ ಮಾಡ್ಬಿಟ್ಟಿದ್ವಿ ಅದನ್ನ. ಬಹಳ ಅಟ್ರಾಕ್ಟಿವ್ ಇದು. ಇದು ಬಾಲರಾಮ ಮಾಡಿದಂದ್ರೆ ನಮ್ಮ ಅಯೋಧ್ಯೆ, ನಾವು ಇದು ಕೆಲಸ ಸ್ಟಾರ್ಟ್ ಮಾಡುವಾಗ ಅಯೋಧ್ಯೆ ರಾಮ ಪಟ್ಟಕ್ಕೆ ಕೂತಿದ್ರು.
ಹಾ ಹಾ ಹಾ
ಹಾಗಾಗಿ ಅವ್ರ ನೆನಪಿಗೋಸ್ಕರ ಇದನ್ನ ಮಾಡಿದ್ದಾರೆ.
ಒಂದು ಸುಂದರ ಮರದ ಕೆತ್ತನೆಗಳನ್ನ ಮಾಡಿರೋರ ಬಗ್ಗೆ ನೀವು ಹೇಳ್ತಾ ಇದ್ರಿ. ಸೊ ಅವ್ರು ನೋಡಿದ್ರೆ ನಾನ್ ಬೇಡ, ನನ್ನನ್ನು ತೋರಿಸ್ಬೇಡಿ, ನಾನು ಮಾತಾಡೋದಿಲ್ಲ ಅಂತಾನೆ ಹೋಗ್ತಾ ಇದ್ರು. ಅವರನ್ನ ನೀವೇ ಪರಿಚಯ ಮಾಡ್ಬೇಕು ಸರ್.
ಹೌದು, ಕರೆಕ್ಟ್. ಯಾಕಂದ್ರೆ ನಮ್ಮಲ್ಲಿ ಬಹಳ ವಿಶೇಷ ಅಂದ್ರೆ ನಮ್ಮ ಅಧ್ಯಕ್ಷರು ಬಹಳ ವಿನಯಶೀಲರು, ಬಹಳ ಶಾಂತ ಚಿತ್ತದವರು. ಹಾಗೇನೆ ಅವರಾದ್ರೂ ಸ್ವಲ್ಪ ವಯಸ್ಸಿಗೆ ಬಂದವರು, ಪ್ರೌಢಾವಸ್ಥೆಯವರು. ಇವು ತರುಣ, ಇವ್ರನ್ನ ನೋಡಿದರೆ ಪ್ರಶಾಂತ್ ಅಂತ ಹೇಳಿ, ಪ್ರಶಾಂತ್ ಆಚಾರ್ಯ ನಮ್ಮ ಮಿಯಾರ್ನವರೇ, ನಾವು ಇದೇ ಹುಟ್ಟೂರು ಅವ್ರದ್ದು. ಅವರು ನಮಗೆ ಅವರ ಪ್ರತಿಭೆ ಕಂಡಿದ್ದು ನಾವು ಮಾರಿಗುಡಿಯಲ್ಲಿ. ಮಾರಿಗುಡಿಯ ಮುಚ್ಚಳಿಕೆಯ ಮೇಲಿನ ಒಂದು ಗೋಪುರ ಮಾಡಿದ್ದನ್ನು ನೋಡಿ ನಾವೆಲ್ಲರೂ ನಮ್ಮೂರಿನಲ್ಲಿ ಇಂಥ ಹುಡುಗ ಇದ್ದಾನೆ ಅನ್ನೋದು ಗೊತ್ತಾಗಿ ಮೊದಲು ಪ್ರಿಫರೆನ್ಸ್ ಕೊಟ್ಟಿದ್ದೆ ಅವರಿಗೆ ನಾವು. ಅಂದರೆ ನಾವು ಎಲ್ಲ ನಮ್ಮ ಸಿಸ್ಟಮ್ಸ್ ಇದೆ, ಎಲ್ಲ ಕೊಟೇಶನ್ ತೆಗೊಳ್ಬೇಕು, ಈ ರೀತಿ ಇದೆ ಅಂತೇಳಿ, ನೀವು ಯಾವ ರೀತಿ ಹೇಳ್ತೀರಿ ಆ ರೀತಿ ಮಾಡ್ತೀನಿ ಅಂತೇಳಿ ಅವರು ಒಪ್ಕೊಂಡ್ರು. ಭಾಳ ಸಮರ್ಪಣಾ ಭಾವದಿಂದ ಮಾಡುವ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಯಾವ ಒಂದೊಂದು ಚೇಂಜಸ್ ಒಂದು ಒಂದ್ಸಲ ಮಾಡುವಾಗ ಇದು ಚೆನ್ನಾಗಿಲ್ಲ, ಮತ್ತು ನಾನು ಅವರೇ ತೆಗೆದು ಅವರೇ ಅದು ಬೇರೊಂದು ಫಿಟ್ ಮಾಡಿ ಅವರೇ ಕಲ್ಪನಾ ಲೋಕದಲ್ಲಿ ಇದ್ಕೊಂಡು ಈ ಕೆಲಸ ಮಾಡಿದ್ದಾರೆ. ಯಾರೇ ಏನು ಹೇಳಿ ಅದಕ್ಕೆ ಹಾ ಅಂತ ಅಂದ್ಕೊಂಡು, ಅಂದರೆ ಎಲ್ಲದಕ್ಕೂ ಒಪ್ಪಿಕೊಂಡು ತನ್ನದೇ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗುವಂಥ ಒಂದು ವ್ಯಕ್ತಿತ್ವವನ್ನು ಹೊಂದ್ಕೊಂಡಿದ್ದಾರೆ ಅವರು. ಅದೇ ಯಾರೋ ಪ್ರತಿಭೆ ಮೇಲೆ ಬರ್ಬೇಕಾದ್ರೆ ಅವರ ಹತ್ರ ಒಂದು ಕ್ಷಮಾಗುಣ ಇರಬೇಕು, ಶಾಂತ ಚಿತ್ತರಾಗಿರ್ಬೇಕು, ಸ್ಥಿತಿ ಪ್ರಜ್ಞರಾಗಿರ್ಬೇಕು. ಈ ಇಂಥ ಸಣ್ಣ ವಯಸ್ಸಿನಲ್ಲಿ ಈ ಗುಣ ಇದೆ ಅಂತಂದ್ರೆ ಇನ್ನು ಉಜ್ವಲ ಭವಿಷ್ಯ ಇದೆ. ಮಹಾಲಿಂಗೇಶ್ವರ ದೇವರು ಅವರಿಗೆ ಚೆನ್ನಾಗಿ ಒಳ್ಳೆಯ ದಾರಿಯನ್ನು ತೋರಿಸಲಿ, ಅವರ ಭವಿಷ್ಯ ಉಜ್ವಲವಾಗಲಿ, ಅವರಿಗೆ ಎಲ್ಲ ಕಡೆಯಲ್ಲೂ ಹೋಗುವಲ್ಲಿ ಗೌರವ ಸಿಗಲಿ ಅಂತೇಳಿ ನಾವು ಸಮಿತಿಯ ಪರವಾಗಿ, ಜೀರ್ಣೋದ್ಧಾರ ಸಮಿತಿಯ ಪರವಾಗಿ ಅವರಿಗೆ ಹಾರೈಸ್ತೇವೆ.
ಧನ್ಯವಾದಗಳು.
Thank you.